ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೊಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು, ಇಪ್ಪತ್ತೆರಡು ಹಾಗೆ ಇಪ್ಪತ್ತ್ಮೂರನೇ ಕಂತಿನ ಹಣ ಇನ್ನೂ ಜಮಾ ಆಗಿಲ್ಲ. ಸೊ ನೀವು ಹೇಳ್ತಾ ಇದ್ರಿ ನಿನ್ನೆಯಿಂದ ಜಮಾ ಆಗತ್ತೆ, ಮೊನ್ನೆಯಿಂದ ಜಮಾ ಆಗತ್ತೆ, ಇನ್ನೂ ಕೂಡ ಯಾಕೆ ಹಣವನ್ನು ಹಾಕಿಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಈ ಹಿಂದೆ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಟ್ಟಿದ್ದೆ. ಏನಂದ್ರೆ, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಪ್ರೆಸ್ ರಿಪೋರ್ಟರ್ ಕೇಳಿರುವಂತಹ ಕ್ವಶನ್ಗೆ ಏನಂತ ಆನ್ಸರ್ ಮಾಡಿದ್ರಂದ್ರೆ, ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣವನ್ನು ನಾವು ಹಾಕ್ಬಿಟ್ಟಿದೀವಿ, ಆಲ್ರೆಡಿ ಮಹಿಳೆಯರ ಖಾತೆಗೆ ಜಮಾ ಆಗಿದೆ ಅಂತ. ಸೊ ಇದು ಖಂಡಿತವಾದ ನಿಜವಾದ ಮಾತಲ್ಲ, ಸುಳ್ಳು ಮಾಹಿತಿಯನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಕೊಟ್ಟಿರುವಂಥದ್ದು. ಏನಂತ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣವನ್ನು ನಾವು ಆಲ್ರೆಡಿ ಜಮಾ ಮಾಡಿದೀವಿ ಅಂತ ಹೇಳಿದ್ದೆ. ಇಲ್ಲಿ ನೋಡೋದಾದ್ರೆ ಯಾವುದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಯಾರಿಗೂ ಕೂಡ ಜಮಾ ಆಗಿಲ್ಲ. ಸೊ ನೀವು ವಿಡಿಯೋನ ಹಾಕಿದ್ರಲ್ಲ ಅಂತ ನೀವು ಕೇಳ್ಬೋದು. ಹೌದು, ನಾನು ಒಂದು ತ್ರೀ ಫೋರ್ ಡೇಸಿಂದ ವಿಡಿಯೋನ ಕಂಟಿನ್ಯೂಸ್ ಆಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ಏನಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಕ್ತಾರೆ ಅಂತ. ಸೊ ಹಾಗೆ ನಿನ್ನೆ ಒಂದಿಷ್ಟು ಜನ ಕಮೆಂಟ್ ಮಾಡಿದ್ರು, ನಮ್ದು ಹುಬ್ಳಿ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿದೆ, ನಮ್ಗೆ ಹಣ ಬಂದಿದೆ, ಮೈಸೂರು ಜಿಲ್ಲೆಗೆ ಬಂದಿದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡಿದ್ರು. ಆ ವಿಡಿಯೋದಲ್ಲಿರುವಂಥ ಕಮೆಂಟ್ ಬಾಕ್ಸ್ಗಳಲ್ಲಿ ನೀವು ಚೆಕ್ ಮಾಡ್ಬೋದು, ನಾನು ಯಾವುದೇ ರೀತಿ ಕಮೆಂಟ್ಗಳನ್ನ ಡಿಲೀಟ್ ಮಾಡಿಲ್ಲ. ಸೊ ಇಲ್ಲಿ ಡಿಲೀಟ್ ಮಾಡಿಲ್ಲ ಏನಂತ ಅಂದರೆ, ನಾನು ಅದಕ್ಕೆ ರಿಟರ್ನ್ ಆಗಿ ಕ್ವಶನ್ ಅನ್ನು ಕೂಡ ಕೇಳಿದ್ದೀನಿ, ನಿಜವಾಗ್ಲೂ ಹಣ ಬಂದಿದೆಯಾ, ನಿಮ್ದು ಯಾವ ಜಿಲ್ಲೆ ಅಂತ. ಸೊ ಅದಕ್ಕೆ ಅವ್ರು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಿಲ್ಲ, ಒಬ್ರು ಮಾತ್ರ ರೆಸ್ಪಾನ್ಸ್ ಮಾಡಿದ್ರು, ನಮ್ದು ಹುಬ್ಳಿ ಅಂತ ಹೇಳ್ಬಿಟ್ಟು. ಸೊ ಇದನ್ನ ನಾನು ನೀವೊಂದು ಐಡೆಂಟಿ ಆಗಿ ತಗೊಂಡು ಗೃಹಲಕ್ಷ್ಮಿ ಯೋಜನೆ ಹಣ ನಿಜವಾಗ್ಲೂ ಬಂದಿದ್ಯಾ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ಇದ್ರ ಬಗ್ಗೆ ತುಂಬ ಜನ ಕಮೆಂಟ್ ಮಾಡಿದ್ರೆ ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ಕೆಲವರಂತೂ ನಮ್ಗೆ ಆರನೇ ತಂಗ್ ತಿಂಗಳ ತನಕ ಮಾತ್ರ ಬಂದಿದೆ, ಸೊ ತದನಂತರ ಬರಲೇ ಇಲ್ಲ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಇನ್ನು ಕೆಲವರು ಇಪ್ಪತ್ತನೇ ಕಂತು ತನಕ ನಮಗೆ ಕರೆಕ್ಟಾಗಿ ಬಂದಿದೆ, ನಾವು ನಲ್ವತ್ತು ಸಾವಿರ ರೂಪಾಯಿ ಹಣವನ್ನು ಪಡ್ಕೊಂಡಿದ್ದೀವಿ ಅಂತ ಕೂಡ ಕಮೆಂಟ್ ಮಾಡಿದ್ದಾರೆ. ಸೊ ಈಗ ನೋಡಿದರೆ ಗೃಹಲಕ್ಷ್ಮಿ ಯೋಜನೆ ಹಣ ಕರೆಕ್ಟಾಗಿ ಇಪ್ಪತ್ತನೇ ಕಂತು ತನಕ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಜಮಾ ಆಗಿದೆ. ಸೊ ಇಲ್ಲಿ ಆರನೇ ಕಂತು ತನಕ ಬಂದವ್ರದ್ದು ಏನಾಗಿದೆ ಅಂದರೆ, ಕೆಲವರು ಟ್ಯಾಕ್ಸ್ ಪೇಯರ್ ಆಗಿದ್ದಕ್ಕೆ ಕ್ಯಾನ್ಸಲ್ ಆಗಿರ್ಬೋದು, ಅಥವಾ ನೀವು ನೋಡ್ಬೋದು ರೇಷನ್ ಕಾರ್ಡ್ ಏನಾದ್ರು ಕ್ಯಾನ್ಸಲ್ ಮಾಡ್ಕೊಂಡಿದ್ರು ಕೂಡ ಗೃಹಲಕ್ಷ್ಮಿ ಯೋಜನೆ ನಿಂತು ಹೋಗುತ್ತೆ. ಸೊ ಇದು ಅದನ್ನ ಹೊರತುಪಡಿಸಿ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತನೇ ಕಂತು ತನಕ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಸೊ ನಲವತ್ತು ಸಾವಿರ ರೂಪಾಯಿ ತರ ಹಣ ಸಿಕ್ಕಿದೆ. ಅದನ್ನ ಬಿಟ್ರೆ ಯಾರಿಗೂ ಕೂಡ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗಿಲ್ಲ. ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲ ನಾವು ಆಲ್ರೆಡಿ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಮಾಡ್ಬಿಟ್ಟಿದೀವಿ ಅಂತ. ಸೊ ಇದನ್ನ ಅವರು ಸುಳ್ಳು ಹೇಳ್ತಾ ಇದ್ದಾರೆ. ಸೊ ಯಾಕೆ ಅಂದ್ರೆ ಯಾವ ಮಹಿಳೆಯರಿಗೂ ಕೂಡ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಯಾವ ಮಹಿಳೆಯರಿಗೂ ಎಲ್ಲೂ ಕೂಡ ಜಮಾ ಆಗಿಲ್ಲ. ನೀವು ಚೆಕ್ ಮಾಡ್ಕೋಬಹುದು. ಯಾಕಂದ್ರೆ ಸೊ ಪ್ರತಿಯೊಬ್ಬರಿಗೂ ಜಮಾ ಆಗಿಲ್ಲ. ಕೆಲವರು ಹೇಳ್ತಾ ಇದ್ದೀರಾ ಇಲ್ಲ ನಮ್ಗೆ ಜಮಾ ಆಗಿಲ್ಲ ಅಂತ. ಇನ್ನೊಂದೊಬ್ರು ಕಮೆಂಟ್ ಮಾಡಿದ್ರು, ಸೊ ನೀವು ಈ ರೀತಿ ಇನ್ಫಾರ್ಮೇಶನ್ ಕೊಡೋದ್ರಿಂದ ಬ್ಯಾಂಕಿಗೂ ಮನೆಗೂ ಓಡಾಡಿ ಸುಮ್ಮನೆ ದುಡ್ಡು ಖರ್ಚಾಗತ್ತೆ ವಿನಃ ಯಾವುದೇ ರೀತಿಯಾಗಿ ಹಣ ಬಂದಿಲ್ಲ. ಹೌದು, ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. ಇದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳಿರ್ಬೋದು, ಬಟ್ ಒಂದು ರಾಂಗ್ ಇನ್ಫಾರ್ಮೇಶನ್ನ ಕೊಟ್ಟಿದ್ದಾರೆ ಅವರು. ಅವರನ್ನೇ ಕ್ವಶನ್ ಮಾಡಿ ಕೇಳಿದಾಗ ಸೊ ಯಾವುದೇ ರೀತಿಯಾಗಿ ಹಣ ಬಂದಿಲ್ಲ. ಸೊ ಆಮೇಲೆ ಏನು ಹೇಳಿದ್ರು ಅಂದ್ರೆ, ಇಲ್ಲ ಈ ತಿಂಗಳು ಜುಲೈ ಹದಿನೈದನೇ ತಾರೀಕು ಒಳಗಡೆನೆ ನಾವು ಗೃಹಲಕ್ಷ್ಮಿ ಯೋಜನೆಯ ಸೊ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣವನ್ನ ಜಮಾ ಮಾಡ್ಬಿಡ್ತೀವಿ ಅಂತ ಹೇಳಿದ್ರು. ಈಗ ಜುಲೈ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಮಾಡ್ಲಿಕ್ಕೆ ಇವತ್ತು ಇಪ್ಪತ್ತೆರಡನೇ ತಾರೀಕು. ಅವ್ರು ಹೇಳಿರೋದು ಯಾವಾಗ? ಜುಲೈ ಹದಿನೈದನೇ ತಾರೀಕು. ಇವತ್ತು ಬಂದ್ಬಿಟ್ಟು ಜುಲೈ ಇಪ್ಪತ್ತೆರಡನೇ ತಾರೀಕು. ಅವ್ರು ಹೇಳಿದ್ಕೂ ಇವತ್ತಿಗೂ ಎಷ್ಟು ದಿನ ಹೆಚ್ಚು ಕಮ್ಮಿ ಇದೆ ನೋಡ್ಬೋದು, ಎಂಟೊಂಬತ್ತು ದಿನನೇ ಹೆಚ್ಚು ಕಮ್ಮಿ ಇದೆ. ಸೊ ಇನ್ನೂ ಕೂಡ ಅವ್ರ ಹಣವನ್ನ ವರ್ಗಾವಣೆಯನ್ನ ಮಾಡಿಲ್ಲ. ಕೆಲವರೆಲ್ಲ ಅನ್ಕೋಬಿಟ್ಟಿದ್ದಾರೆ ಏನಂತ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆ ಹಂಗಾದ್ರೆ ಕ್ಯಾನ್ಸಲ್ ಆಗೋಗ್ಬಿಡ್ತು. ಈಗ ನೋಡಿದರೆ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದನೇ ಇಪ್ಪತ್ತೆರಡನೇ ಕಂತಿನ ಹಣ ಜುಲೈ ಹದಿನೈದನೇ ತಾರೀಕು ಒಳಗೆ ಹಾಕ್ತೀವಿ ಅಂದ್ರಲ್ಲ, ಈ ಹದಿನೈದನೇ ತಾರೀಕು ಆಗೋಯ್ತು, ಇವತ್ತು ಇಪ್ಪತ್ತೆರಡನೇ ತಾರೀಕೆ ಆಗೋಯ್ತು. ಈ ತಿಂಗಳು ಇನ್ನೇನೇನು ಸ್ವಲ್ಪ ದಿನ ಮುಗ್ದೇ ಹೋಗುತ್ತೆ ಅಂತಾನೆ ಹೇಳ್ಬೋದು. ಆದ್ರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಯಾರಿಗೂ ಕೂಡ ಜಮಾ ಮಾಡಿಲ್ಲ. ಇದರಿಂದ ಜನರೇನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ, ಸರ್ಕಾರದಲ್ಲಿ ಮೋಸ್ಟ್ಲಿ ಹಣ ಇಲ್ವೇನೋ, ಸೊ ಈ ಯೋಜನೆನೇ ಸ್ಟಾಪ್ ಆಗತ್ತೇನೋ ಅಂತ ಹೇಳಿ ಕೆಲವೊಂದಿಷ್ಟು ಜನ ಮಹಿಳೆಯರು ಕೂಡ ಅನ್ಕೊಂಡಿದ್ದಾರೆ. ಹೌದು, ಹಂಗ ಅನ್ಸೋದು ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಈಗ ಹಾಕ್ಬಿಟ್ಟಿದೀನಿ ಅಂತ ಸುಳ್ಳು ಹೇಳೋದು ಯಾಕೆ, ಆಲ್ರೆಡಿ ಹಣ ಇಲ್ಲ ಅಂತ ಹೇಳೋದು ಯಾಕೆ, ಇನ್ನು ನಾವು ಹಾಕ್ತೀವಿ ಅನ್ನೋದು ಯಾಕೆ, ಎಷ್ಟು ದಿನದಿಂದ ಟೈಮ್ ತಗೊಂತಾ ಇದ್ದಾರೆ ಅನ್ನೋದು ಕೆಲವೊಂದಿಷ್ಟು ಜನರಿಗೆ ಗೊಂದಲ ಕೂಡ ಉಂಟಾಗಿದೆ. ಇನ್ನು ಕೆಲವರು ಏನ್ ಮಾತಾಡ್ತಾ ಇದ್ದಾರೆ ಅಂದ್ರೆ, ಹಾ ಹಾಗಾದ್ರೆ ನೆಕ್ಸ್ಟ್ ಬರುವಂತ ಎಲೆಕ್ಷನ್ ಅಲ್ಲಿ ಇವರು ವೋಟ್ ಕೇಳಕ್ ಬಂದೇ ಬರ್ತಾರಲ್ವಾ, ಅವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಈಗಲೇ ಸರಿಯಾಗಿ ಹಾಕಿಲ್ಲ ಅಂದ್ಮೇಲೆ ಮುಂದೆ ಎಲೆಕ್ಷನ್ ಅಲ್ಲಿ ನಾವು ಹೇಗೆ ಇವರಿಗೆ ವೋಟ್ ಹಾಕೋದು ಅನ್ನೋದು ಕೂಡ ಸಾಕಷ್ಟು ಜನರಿಗೆ ಪ್ರಶ್ನೆ ಕೂಡ ಹುಟ್ಟಿದೆ ಅಂತಾನೆ ಹೇಳ್ಬೋದು. ಸೊ ಈಗ ನೋಡಿದರೆ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಯಾರಿಗೂ ಬಂದಿಲ್ಲ. ಸೊ ಯಾರು ಕೂಡ ಹಣ ಬಂದಿದ್ಯಾ ಅಂತ ಹೇಳ್ಬಿಟ್ಟು ನೀವು ಬ್ಯಾಂಕಿಗೆ ಹೋಗೋದು, ಚೆಕ್ ಮಾಡಿಸೋದು ಕೆಲಸವನ್ನ ಮಾಡಕ್ ಹೋಗ್ಬೇಡಿ, ಹಣ ಬಂದಿಲ್ಲ. ಆದ್ರೆ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣವನ್ನ ಸದ್ಯದಲ್ಲಿ ಜಮಾ ಮಾಡೋದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಸೊ ಇದನ್ನ ಏನ್ ಮಾಡ್ಬೇಕು ಅಂದ್ರೆ, ನೀವು ಈ ವಿಡಿಯೋನ ಸರ್ಕಾರಕ್ಕೆ ತಲುಪೋ ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡ್ತಾ ಹೋಗಿ. ಯಾಕಂದ್ರೆ ಅವಾಗ ಸರ್ಕಾರಕ್ಕೂ ಕೂಡ ತಲುಪತ್ತೆ. ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಹಾಗೆ ಇಪ್ಪತ್ಮೂರು ಈ ತರ ಕಂತಿನ ಹಣ ಜಮಾ ಆಗಿಲ್ಲ ಅನ್ನೋದು ಅವ್ರಿಗೂ ಕೂಡ ಕ್ಲಾರಿಟಿ ಸಿಗತ್ತೆ. ಯಾಕಂದ್ರೆ ಇಲ್ಲಿ ಯಾವ ಜನರು ಕೂಡ ಸುಳ್ಳು ಹೇಳಕ್ಕಾಗಲ್ಲ, ಯಾಕಂದ್ರೆ ಸುಳ್ಳು ಹೇಳೋದು ಇಲ್ಲ. ಯಾಕಂದ್ರೆ ಅವರಿಗೆ ಸೊ ಹಣ ಬಂದಿದ್ರೆ ಬಂದಿದೆ ಅಂತ ಹೇಳ್ತಾರೆ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ಹೇಳ್ತಾರೆ. ಅದೇ ತರನೇ ಈಗ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಹಣ ಬಂದಿದೆ ಅಂತ ಹೇಳಕ್ಕೆ ಅವ್ರಿಗೇನು ಭಯ ಕೂಡ ಇಲ್ಲ. ಯಾಕಂದ್ರೆ ಈಗ ಆಲ್ರೆಡಿ ಇಪ್ಪತ್ತು ಕಂತಿನ ಹಣ ಪಡ್ಕೊಂಡಾಗ ನಮ್ಗೆ ಹಣ ಬಂದಿದೆ ಅಂತ ಹೇಳೋರು, ಸೊ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಕ್ಕೆ ಅವ್ರು ಯಾವುದೇ ರೀತಿ ಹಿಂದೇಟನ್ನ ಹಾಕಲ್ಲ. ಆದ್ರೆ ಸರ್ಕಾರದ ಒಂದು ಕನ್ಫ್ಯೂಷನ್ ಅಲ್ಲಿ ಈ ರೀತಿ ಆಗಿದೆ ಹೊರತು ಯಾವುದೇ ರೀತಿ ಆಗಿಲ್ಲ. ಹಾಗೇನೆ ಸರ್ಕಾರ ಇದರಲ್ಲೂ ಕೂಡ ಚೆಕ್ ಮಾಡ್ಬೋದು. ಏನಂದ್ರೆ ಮಾಹಿತಿ ಕಣಜ ಅನ್ನೋ ಒಂದು ಆ್ಯಪ್ ಇರುತ್ತೆ, ಇದನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ಬಿಡುಗಡೆ ಮಾಡಿರುವಂಥದ್ದು. ಇದರಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗ ಜಮಾ ಆಗಿದೆ, ಎಷ್ಟು ಕಂತಿನ ಹಣ ಜಮಾ ಆಗಿದೆ ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ಚೆಕ್ ಮಾಡ್ಕೋಬಹುದು.
ಈ ಆ್ಯಪಲ್ಲೇ ಹೋಗ್ಬಿಟ್ಟು ಸರ್ಕಾರದಿಂದನೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಒಂದ್ಸರಿ ಚೆಕ್ ಮಾಡಿ ನೋಡ್ಕೊಂಡ್ರೆ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣವನ್ನು ಹಾಕಿದಾರಾ ಇಲ್ಲ ಅನ್ನೋದು ಸರ್ಕಾರಕ್ಕೆ ಗೊತ್ತಾಗತ್ತೆ. ಸೊ ಅದ್ಬಿಟ್ಟು ನಾವು ಹಾಕಿದೀವಿ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಅಂತ ಹೇಳಿದ್ರೆ, ಸೊ ಇಲ್ಲಿ ಜನರು ಯಾರು ಅಷ್ಟನ್ನು ಅರ್ಥ ಮಾಡ್ಕೊಳೋ ದಡ್ರು ಮೂರ್ಖರು ಯಾರು ಇಲ್ಲ ಅಂತಾನೆ ಹೇಳ್ಬೋದು. ಸೊ ನಿಮಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ, ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ತುಂಬಾನೇ ಇಂಪಾರ್ಟೆಂಟು. ಹಣ ಬರತ್ತೆ ಅಂತ ಪ್ರತಿಯೊಬ್ಬರು ಕೂಡ ಕಾಯ್ತಾ ಇರ್ತಾರೆ. ಯಾಕಂದ್ರೆ ಪ್ರತಿಯೊಂದು ಸಣ್ಣ ಪುಟ್ಟ ಖರ್ಚಿಗಾಗತ್ತೆ ಅನ್ನೋದು ಎಲ್ಲರ ಭಾವನೆ ಕೂಡ ಆಗಿರುತ್ತೆ, ಆ ಒಂದು ಕಾರಣಕ್ಕೋಸ್ಕರ. ಸೊ ಹಾಗೇನೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ ಈ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ಮೂರನೇ ಕಂತಿನ ಹಣವನ್ನ ಏನ್ ಮಾಡ್ತಾರೆ ಅಂದ್ರೆ ಅವರು ಹಬ್ಬದ ಟೈಮಲ್ಲಿ ಜಮಾ ಮಾಡಕ್ ಹೋಗ್ತಾರೆ. ಏನಂದ್ರೆ ವರಮಹಾಲಕ್ಷ್ಮಿ ಹಬ್ಬ ಇನ್ನೇನ್ ಬಂತಲ್ವಾ, ಸೊ ನೆಕ್ಸ್ಟ್ ಮಂತ್ ಎಂಟನೇ ತಾರೀಕಲ್ಲಿದೆ ವರಮಹಾಲಕ್ಷ್ಮಿ ಹಬ್ಬ, ಶುಕ್ರವಾರ ದಿನ ಬರುತ್ತೆ. ಸೊ ಇದು ಮಹಿಳೆಯರಿಗೆ ತುಂಬಾನೇ ಗ್ರ್ಯಾಂಡ್ ಹಬ್ಬ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಆಷಾಢ ಮಾಸ ಮುಗ್ದ ನಂತರ ಫಸ್ಟ್ ಹಬ್ಬ, ಈಗ ನಾಗರ ಪಂಚಮಿ ಆದ ತಕ್ಷಣ ಬರುವಂತ ನೆಕ್ಸ್ಟ್ ಹಬ್ಬನೇ ವರಮಹಾಲಕ್ಷ್ಮಿ ಹಬ್ಬ. ಈ ಹಬ್ಬದ ಟೈಮಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಡೆಫಿನೆಟ್ಲಿ ಆಗಿ ಜಮಾ ಮಾಡ್ತಾರೆ. ಯಾಕಂದ್ರೆ ಸೊ ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ಮಹಿಳೆಯರಿಗೆ ಸಹಾಯ ಆಗಲಿ, ಹಣದ ಸಹಾಯ ಆಗಲಿ ಅಂತ ಜಮಾ ಮಾಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಹಣವನ್ನು ಹಾಕ್ತಾರೆ. ಅದು ಅವರಿಗೆ ಒಂದು ಕ್ಲಾರಿಟಿ ಸಿಗಬೇಕು, ನಮ್ಗೆ ಹಣ ಜಮಾ ಆಗಿಲ್ಲ ಅನ್ನೋದನ್ಗಾದ್ರೆ. ಸೊ ನೀವು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡ್ತಾ ಹೋಗಿ, ಯಾಕಂದ್ರೆ ಅವ್ರಿಗೆ ಹಣ ಬಂದಿದ್ಯಾ ಇಲ್ಲ, ಹಣ ಬಂದಿದ್ಯಾ ಇಲ್ಲ ಅನ್ನೋದು ಅವ್ನಿಗೊಂದು ಕ್ಲಾರಿಟಿ ಸಿಗ್ಬೇಕು ಅವರಿಗೂ ಕೂಡ. ಸೊ ಈಗ ಹಣ ಬಂದಿರೋದ್ರು ಬಂದಿದ್ರು ಅಂತ ಕಮೆಂಟ್ ಮಾಡ್ತಾರೆ, ಬರ್ದೇ ಇದ್ದವರು ಬರ್ಲಿಲ್ಲ ಅಂತ ಕಮೆಂಟ್ ಮಾಡ್ತಾರೆ. ಈ ಸುಳ್ಳು ಸುಳ್ಳು ಕಮೆಂಟ್ ಮಾಡೋರು ಯಾಕೆ ಕಮೆಂಟ್ ಮಾಡ್ತಾರೋ ಅಂತಾನೆ ಗೊತ್ತಿಲ್ಲ. ಕಮೆಂಟ್ ಬಾಕ್ಸ್ ಓಪನ್ ಇದೆ ಅನ್ನೋದು ನಮಗೆ ಬಂದಿದೆ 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 ಅಂತ ಒಂದು ಕಮೆಂಟ್ ಮಾಡೋದು. ಆಮೇಲೆ ಸೊ ಇದೊಂದಿಷ್ಟು ವಿಚಾರ ಆದ್ರೆ ಸ್ನೇಹಿತರೆ, ಇನ್ನೊಂದೊಬ್ರು ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟಿಗೆ ನಗ್ಬೇಕೋ ಅಳ್ಬೇಕೋ ನಂಗೆ ಗೊತ್ತಿಲ್ಲ. ಸೊ ಆಲ್ರೆಡಿ ನಾನು ಆ ಕಮೆಂಟ್ಗೆ ರಿಪ್ಲೈ ಕೂಡ ಮಾಡಿದ್ದೇನೆ. ಏನಂತ ಕಮೆಂಟ್ ಮಾಡಿದ್ದಾರೆ ಅಂದರೆ, ನಿಮಗೆ ಕನ್ನಡನೇ ಮಾತಾಡೋಕೆ ಬರಲ್ಲ, ಸೊ ನೀವು ಹೇಗೆ ಫಸ್ಟು ಕನ್ನಡ ಮಾತಾಡೋದನ್ನ ಕಲೀರಿ ಅಂತ ಕಮೆಂಟ್ ಮಾಡಿದ್ದಾರೆ. ಸೊ ನಾನು ಮಾತಾಡ್ತಾ ಇರೋದು ಕನ್ನಡದಲ್ಲೇ ಮಾತಾಡ್ತಾ ಇದ್ದೀನಿ, ನಂಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಬರಲ್ಲ. ಬೇರೆ ಭಾಷೆ ಕಲ್ತ್ರೂ ಕೂಡ ತಪ್ಪಿಲ್ಲ, ಅದನ್ನ ಒಂದು ಕೆಲಸಕ್ಕೋಸ್ಕರ ಸಹಾಯಕ್ಕೋಸ್ಕರ ಕಲ್ತಿರ್ತಾರೆ ಅನ್ನೋದು ನನ್ನ ಒಪಿನಿಯನ್. ಆದರೆ ನನ್ನ ಭಾಷೆ ಬಂದ್ಬಿಟ್ಟು ಕನ್ನಡನೇ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ, ನಾವು ಹುಟ್ಟಿ ಬೆಳೆದಿರುವಂಥದ್ದು ಶಿವಮೊಗ್ಗದಿಂದ ಆ ಕಡೆ ಒಂದು ಹಳ್ಳಿಯಲ್ಲಿ ಬೆಳೆದಿರುವಂಥದ್ದು. ಅಲ್ಲಿ ಕನ್ನಡ ಭಾಷೆ ಬಿಟ್ಟು ಬೇರೆ ಭಾಷೆಯಲ್ಲಿ ಯಾರೂ ಕೂಡ ಮಾತಾಡಲ್ಲ. ಸೊ ಮಾತಾಡೋರು ಇದ್ರೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ninety nine percent nine nine percent ಕನ್ನಡವನ್ನೇ ಮಾತಾಡೋದು. ಸೊ ಅದನ್ನು ಬಿಟ್ಟು ನಾನು ಕನ್ನಡದಲ್ಲೇ ಮಾತಾಡಿದ್ದೀನಿ, ಹಾಗೆ ಕನ್ನಡದಲ್ಲೇ ಕೂಡ ಕಮೆಂಟ್ ಮಾಡಿದ್ದಾರೆ. ಅವ್ರು ಕಮೆಂಟ್ ಮಾಡೋರು ಏನು ಮಾಡಿದ್ದಾರೆ ಅಂದರೆ ಇಂಗ್ಲೀಷಲ್ಲಿ ಕಮೆಂಟ್ ಮಾಡಿದ್ದಾರೆ. ಅವನಿಗೆ ಎಷ್ಟು ಕನ್ನಡ ಅಭಿಮಾನ ಇದೆಯೋ ಅನ್ನೋದು ಅದರಲ್ಲೇ ಗೊತ್ತಾಗತ್ತೆ. ಅಷ್ಟು ನೀನು ಕನ್ನಡ ಅಭಿಮಾನ ಇದ್ದು ಕನ್ನಡದಲ್ಲೇ ನನಗೆ ಸರಿಯಾಗಿ ಮಾತಾಡು ಅಂತ ಹೇಳೋನು ಕನ್ನಡದಲ್ಲಿ ಯಾಕೆ ಮೆಸೇಜ್ ಮಾಡಿಲ್ಲ ಅನ್ನೋದೇ ನನಗೆ ಪ್ರಶ್ನೆ. ಫಸ್ಟು ನೀನು ಮೆಸೇಜ್ ಮಾಡ್ಬೇಕಾದ್ರೆ ಏನು ಮೆಸೇಜ್ ಮಾಡ್ತಾ ಇದೆಯಾ, ಯಾವ ಭಾಷೆಯಲ್ಲಿ ಮೆಸೇಜ್ ಮಾಡ್ತಾ ಇದೆಯಾ ಅಂತ ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಮೆಸೇಜ್ ಮಾಡು. ಅದನ್ನು ಸಗಣಿ ಇಟ್ಕೊಂಡು ಅಥವಾ ಬೇರೆ ಏನೇನಾದರೂ ಇಟ್ಕೊಂಡು ನೀನು ಮೆಸೇಜ್ ಮಾಡ್ತಾ ಇದ್ರೆ ಸೊ ಅದು ನಿನಗೆ ತಪ್ಪಾಗಿ ಕಾಣತ್ತೆ.
ಸೊ ನಾನು ಆ ಕಮ್ಮೆ ಕಮೆಂಟ್ಗೆ ರೆಸ್ಪಾನ್ಸ್ ಕೂಡ ಮಾಡಿದ್ದೀನಿ. ಏನಂತಂದರೆ, ನಾನು ಮಾತಾಡೋದು ಕನ್ನಡದಲ್ಲೇ, ಸೊ ನಂಗೆ ಬರುವಂಥ ಭಾಷೆ ಕೂಡ ಕನ್ನಡನೇ. ನಾನು ಕನ್ನಡದಲ್ಲೇ ಕಮೆಂಟ್ ಮಾಡ್ತಾ ಇದ್ದೀನಿ, ಕಮ್ಮೆ ಕನ್ನಡದಲ್ಲೇ ಉತ್ತರ ಕೊಡ್ತಾ ಇದ್ದೀನಿ. ನೀನು ಯಾಕೆ ಇಂಗ್ಲೀಷಲ್ಲಿ ಕಮೆಂಟ್ ಮಾಡ್ತಾ ಇದೀಯಾ? ಸೊ ನಿಂಗೆ ಬುದ್ಧಿ ಇಲ್ವಾ? ನೀನು ಯಾಕೆ ಮತ್ತೆ ಕನ್ನಡದಲ್ಲಿ ಮಾತಾಡ್ತಾ ಇಲ್ಲ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ನೀನೇನಾದ್ರು ವೀಡಿಯೋ ನೋಡ್ತಾ ಇದ್ದರೆ ಫಸ್ಟ್ ಆಫ್ ಆಲ್ ನಿನ್ನನ್ನು ನೀನು ಸರಿಪಡಿಸ್ಕೋ. ಬೇರೆಯವರಲ್ಲಿ ಕೊನೆಗೆ ಏನಾಗಿದೆ ಅನ್ನೋದನ್ನು ನೋಡೋಕೆ ಹೋಗ್ಬೇಡ. ತನ್ನ ಕಾಲಡಿನೇ ಕುಂಬಳಕಾಯಿ ಕೊಳ್ತೋದ್ರೂ ಸೊ ಬೇರೆಯವ್ರ ಕಾಲಡಿಲಿ ಏನಿದೆ ಅಂತ ನೋಡೋ ಬುದ್ಧಿಯನ್ನು ಫಸ್ಟ್ ಬಿಟ್ಬಿಡೋದು. ಹುಡುಗನೋ ಹುಡುಗಿನೋ ನಂಗೆ ಗೊತ್ತಾಗ್ತಾ ಇಲ್ಲ, ಯಾಕಂದರೆ ಅವ್ರ ಐಡಿನೇ ವಿಚಿತ್ರವಾಗಿದೆ, ಅದಕ್ಕೋಸ್ಕರನೇ. ಸೊ ಈ ವಿಚಿತ್ರನಾಗಿರುವಂಥ ಮನುಷ್ಯರಿಗೆ ನಾನಲ್ಲ, ಯಾರು ಕೂಡ ಉತ್ತರ ಕೊಡೋಕ್ಕೆ ಬರಲ್ಲ. ಸೊ ಏನಂದರೆ, ಅವ್ರ ಕೈಯಲ್ಲಿ ಆಗದಿರೋ ಅಂಥ ಕೆಲಸಕ್ಕೆ ಏನು ಮಾಡ್ತಾರೆ ಅಂದರೆ, ಯಾರಾದರೂ ಒಂದು ತಪ್ಪನ್ನು ಎಲ್ಲಿ ಮಾಡ್ತಾರೆ, ಮೊಸರಲ್ಲಿ ಕಲ್ಲು ಹುಡ್ಕೋದು ಅಂತಾರಲ್ಲ, ಅಂಥ ದೂರಕ್ಕೆ ಸೇರೋರು ಅಂತಲೇ ನಾನು ಹೇಳ್ತೀನಿ. ಈಗ ಏನಾದ್ರು ಒಂದು ತಪ್ಪು ಹುಡ್ಕೋಣ, ಏನಾದ್ರು ಒಂದು ಕಮೆಂಟ್ ಮಾಡೋಣ, ಕಮೆಂಟ್ ಬಾಕ್ಸ್ ಓಪನ್ ಇದೆಯಲ್ಲ ಅನ್ನೋರು ಮೊಸರಲ್ಲಿ ಕಲ್ಲು ಹುಡ್ಕೋರಿಗೆ ನಾನು ಏನು ಉತ್ತರನೂ ಕೊಡೋಕ್ಕಾಗಲ್ಲ. ಸೊ ಇಂಥ ಕಮೆಂಟ್ಗಳಿಗೆ ನಾನು ಯಾವತ್ತೂ ಮಣೆ ಹಾಕಲ್ಲ. ಸೊ ನಿಮಗೆ ಏನು ಹೇಳಬೇಕು ಅದನ್ನು ನಾನು ಹೇಳ್ಬಿಡ್ತೀನಿ. ತನ್ನನ್ನು ತಾನು ಸರಿಪಡಿಸ್ಕೊಳಕ್ಕಾಗ್ದಿದ್ದವನು ಬೇರೆಯವರಲ್ಲಿ ತಪ್ಪುಗಳನ್ನು ಹುಡ್ಕೋದು ಸಹಜ. ನನ್ನಲ್ಲಿ ಯಾವುದೇ ರೀತಿ ತಪ್ಪುಗಳಿಲ್ಲ ಅಂತ ನಾನು ಹೇಳಲ್ಲ, ಆದರೆ ನೀನು ಹೇಳಿರುವಂಥ ಮಾತಿಗೆ ಹಂಡ್ರೆಡ್ ಪರ್ಸೆಂಟ್ ತಪ್ಪಿಲ್ಲ ಅಂತ ನಾನು ಫ್ರಾಂಪ್ಟಾಗಿ ಹೇಳ್ತೀನಿ. ಯಾಕೆ ಅಂದರೆ, ಸೊ ನಿನ್ನ ಥರ ನಾನು ಇಂಗ್ಲೀಷಲ್ಲಿ ಕಮೆಂಟ್ ಮಾಡಿಲ್ಲ, ಮಾಡೋದು ಇಲ್ಲ, ಅದಕ್ಕೋಸ್ಕರನೇ. ಓಕೆನಾ? ಸೊ ನಿನ್ನಂಥವ್ರ ಜೊತೆಗೆ ನಾನು ಡೆಫಿನೆಟ್ಲಿ ಮಾಡಲ್ಲ. ಸೊ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಯಾರು ಕೂಡ ಯೋಚನೆ ಮಾಡಬೇಡಿ, ಹಣ ಬರುತ್ತೆ. ಸರ್ಕಾರ ಯಾವುದೇ ಕಾರಣಕ್ಕೂ ಮೋಸ ಮಾಡೋಕ್ಕಾಗಲ್ಲ. ಯಾಕಂದರೆ ನೆಕ್ಸ್ಟ್ ಬರುವಂಥ ಎಲೆಕ್ಷನ್ಗಳಲ್ಲಿ ಸರ್ಕಾರಕ್ಕೆ ಪ್ರತಿಯೊಬ್ಬರ ಓಟು ಕೂಡ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲ.